Gadag ಜಿಲ್ಲೆ ರೋಣ ತಾಲೂಕಿನ ಅಬ್ಬಿಗೇರಿ ಗ್ರಾಮದಲ್ಲಿ ಶ್ರೀ ಮುಗಳಕೋಡ ಯಲ್ಲಾಲಿಂಗ ಮಹಾರಾಜರ ಶಾಖಾ ಮಠದ ಪೂಜ್ಯರಾದ ಶ್ರೀ ಬಸವರಾಜ ಮಹಾಸ್ವಾಮಿಗಳ ವಾಣಿಯಂತೆ ಸುಮಾರು 8 ವರ್ಷಗಳಿಂದ ಮಕ್ಕಳಾಗದ ಕೊರಗು ಕಾಡುತ್ತಿತ್ತು. ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ ಕಾಣಿಹಾಳ ಗ್ರಾಮದ ಶ್ರೀಮತಿ ಅನುರಾಧ ಅಯ್ಯನಗೌಡ ಅಗಸಿ ಮನೆ ಇವರಿಗೆ ಮಕ್ಕಳಾಗದೆ ಕೊರಗು ಕಾಡುತ್ತಿತ್ತು. ಶ್ರೀ ಯಲ್ಲಾಲಿಂಗೇಶ್ವರ ಮಠಕ್ಕೆ ಭಕ್ತಿಯಿಂದ ನಡೆದುಕೊಂಡು ಭಕ್ತಿ ಹಾಗೂ ನಂಬಿಕೆಯಿಂದ ಪೂಜೆ ಸಲ್ಲಿಸಿದ್ದೇನೆ. ಈ ಕಾರಣದಿಂದಾಗಿ ನನಗೆ ಗಂಡು ಮಗು ಆಗಿದೆ ಎಂದು ಸಂತೋಷ ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ಯಲ್ಲಾಲಿಂಗ ಮಠದ ಶ್ರೀ ಬಸವರಾಜ ಮಹಾಸ್ವಾಮಿಗಳು, ಅಯ್ಯಣ್ಣ ಗೌಡ ಅಗಸಿಮನಿ, ಚಂದ್ರಶೇಖರ ಗೌಡ ಲಿಂಗನಗೌಡರು, ವೀರಣ್ಣ ಅಂಗಸದೊಡ್ಡಿ, ಅದೇ ರೀತಿ ಪ್ರೀತಿಯೇ ಮಗುವಿನ ಹೆಸರು ಪ್ರತೀಕ್ ರೆಡ್ಡಿ ಹಾಗೂ ಅಬ್ಬಿಗೇರಿ ಗ್ರಾಮದ ಹಿರಿಯರು ಇದೇ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Rudrappa Hebballi, NKS TV4 news, Ron.
ಹಾಕೊಂಡು ನಡಿ ಅಲ್ಲಿ ಹೊಲಕ್ಕೆ.
ಹಾಂ ಸರ್ ನಮಸ್ಕಾರ.
ಹ್ಞೂ ಸರ್.
ತಮ್ಮ ಹೆಸರು ರೀ?
ಐನಗೌಡ.
ಹ್ಞೂ.
ಐನಗೌಡ.
ಐನಗೌಡ್ರು. ಊರು?
ಕಾನ್ಯಾಳ.
ಯಾವ ಜಿಲ್ಲೆ?
ಸಿಂಧನೂರು ತಾಲೂಕು, ರಾಯಚೂರು ಜಿಲ್ಲೆ.
ರಾಯಚೂರು ಜಿಲ್ಲೆಯವರು. ಇಲ್ಲಿ ಅಬ್ಬಿಗೇರಿ ಮುಗಳಖೋಡ ಮಠಕ್ಕೆ ಬರ್ತಾ ಇದ್ದೀರಿ ನೀವು?
ಹಾಂ, ಹ್ಞೂ ರೀ.
ನಿರಂತರವಾಗಿ ಬರ್ತಾ ಇದ್ದೀರಿ.
ಹ್ಞೂ ರೀ, ಬರ್ತಾ ಇದ್ದೀವಿ.
ಈಗ ಶ್ರೀಗಳು ತಮ್ಮ ಒಂದು ಇದ್ರ ಮೇಲೆ ಭಕ್ತಿಯಿಂದ ಈ ಮಠಕ್ಕೆ ಬರ್ಕೊಳಕತ್ತೀರಿ.
ಹ್ಞೂ. ಹ್ಞೂ ರೀ.
ಎಷ್ಟು ವರ್ಷದಿಂದ ಬರತ್ತೀರಿ?
ಈಗ
2 ವರ್ಷ ಆಯ್ತು.
2 ವರ್ಷ ಆಯಿತು.
2 ವರ್ಷ ಆಯ್ತು.
ಏನು ನಿಮ್ಮ ಕೋರಿಕೆ ಈಡೇರೈತಿ?
ಹ್ಞೂ, 2 ವರ್ಷ. ಎಲ್ಲ ನಾವು.
ನಾವು
8 ವರ್ಷದ ಮದುವೆ ಆದ ಕೂಡ ಮಗು ಆಗಿದ್ದಿಲ್ಲ.
ಇಲ್ಲ ರೀ.
ಅಜ್ಜವರ ಆಶೀರ್ವಾದ ಈ ಮಠಕ್ಕೆ ಬರೋ ನಡ್ಕೊಂಡು ಮುಳುಗೋಡು ಮಠ ನಡ್ಕೊಳ್ಳೋದ್ಮ್ಯಾಗ ಅಜ್ಜನ ಆಶೀರ್ವಾದದಿಂದ ತಮಗೇನಾಗೈತಿ ಇವತ್ತು ಮಗು ಆಗೈತಿ.
ಆಶೀರ್ವಾದದಿಂದನೇ ಆಗಿದೆ ರೀ. ಮಗು, ಗಂಡು ಮಗು.
ಎಷ್ಟು ವರ್ಷದ ಮಗು ಇದೆ ಇವಾಗ?
ಇವಾಗ 10 ತಿಂಗಳು ಅದಾನ.
10 ತಿಂಗಳ ಮಗು ಇದ್ದಾನೆ. ಅಂದರೆ ಒಂದು 9 ವರ್ಷದಿಂದ ಮಕ್ಕಳ ಕೊರಗಿತ್ತು, ಮಕ್ಕಳಿದ್ದಿಲ್ಲ.
ಇಲ್ಲ ರೀ.
ಈ ಮಠಕ್ಕೆ ಬಂದಾಗಿಂದ ತಮಗೆ ಚೆನ್ನಾಗೈತಿ.
ಎಲ್ಲ ಚಲೋ ಆಗೈತೆ ರೀ.
ತಮ್ಮ ಹೆಸರು ಮೇಡಮ್?
ಅನುರಾಧ ರೀ. ಅನುರಾಧ ರೀ.
ಅನುರಾಧ. Okay okay okay. ಮತ್ತೆ ಯಾರೆಲ್ಲ ಬಂದಿದ್ದೀರಿ ನಿಮ್ಮ ಈ ದೇವಸ್ಥಾನಕ್ಕೆ?
ಈ ನಮ್ಮ ಅಕ್ಕ ಕರ್ಕೊಂಬಂದಿದ್ರು, ನಮ್ಮ ಅಣ್ಣ ನಮ್ಮ ಅಕ್ಕ ರೀ.
ಹ್ಞೂ.
ಅವ್ರ ಮೂಲಕ ನಮ್ಮಮ್ಮ, ನಮ್ಮಪ್ಪ, ನಮ್ಮ ತಂಗಿ, ನಮ್ಮ ತಮ್ಮ, ನಮ್ಮ ಮನೆಯವ್ರು, ಆಮೇಲೆ ಎಲ್ಲರೂ ಬಂದಿದ್ರು.
ಹಾಂ ಹಾಂ.
ಫಸ್ಟ್ ನಮ್ಮ ಅಣ್ಣ ನಮ್ಮ ಅಕ್ಕರನ್ನೇ ಕರ್ಕೊಂಬಂದಿದ್ದು.
ಈಗ ಏನು ಹೇಳಕ್ಕೆ ಬರ್ತೀರಿ ಅಜ್ಜವ್ರಿಗೆ?
ಏನ್ರಿ?
ಈ ಖುಷಿ ವಿಷಯ ಐತಲ್ಲ, ಅಜ್ಜರ್ಗೆ ಏನು ಹೇಳ್ತೀರಿ?
ಅವರಿಂದ ಭಾಳ ಒಳ್ಳೇದಾಗೈತೆ ನೋಡ್ರಿ ನಮ್ಗೆ.
ಹ್ಞೂ ಹ್ಞೂ. ಮುಂದಿನ್ನೂ ಒಳ್ಳೇದಾಗಲಿ, ಆಶೀರ್ವಾದ ಅಜ್ಜವ್ರು ನಿಮ್ಗೆ ಸದಾ ಸದಾ ನಿಮ್ಮ ಮೇಲೆ ಇರಲಿ ಅಂತ.
ಒಳ್ಳೇದಾಗ್ಲಿ ರೀ. ಅವ್ರ ಆಶೀರ್ವಾದ ನಮ್ ಸದಾ ನಮ್ಮ ಮೇಲೆ ಇರ್ಲಿ ರೀ.
ಸರ್.